ಮುದ್ದಾಮ್ ಹೇಳಕ್ ಬಂದೀವಿ ನೋಡ್ರಿ, ಅವಕಾಶ ಕೊಡ್ರಿ ಇದೊಂದ್ ಸರ. ಮುಂದಿನ ಸರ ನಿಮ್ಗೆ ಮುಂದಿನ ಸಲ ಮಳಿ ಬರೋಷ್ಟಿಗೆ ವ್ಯವಸ್ಥೆ ಒಂದ್ ಕಡೆ ಶಿಫ್ಟಿಂಗ್ ಮಾಡಿಸ್ತಾರೆ.
ಭಾಳ ದೊಡ್ಡ ಹೈರಾಣ ಅದ ರೀ ಮೇಡಮ್ ಅವ್ರ.
ಆಯ್ತು, ಹೌದ್ ಹೌದ್ರಿ, ಇದು ಹೈರಾ. ಈಗ ರೀ ನಾವ್ ಬರ್ತೀವಿ ಒಂದಿನ ಹೇಳಿ ನಮ್ಮ ಮನ್ಯಾಗ ಕುಂದಿರ್ತೀವಿ, ನಮ್ಗೆ ಗೊತ್ತ, ನಿಮ್ಗೆ ಗೊತ್ತಿರೋದು ಕಷ್ಟ ಏನದ ಇಲ್ಲ, ಅನುಭವಸರಿಗೆ ಗೊತ್ತಲ್ರಿ ಅದು.
ಹಾಂ, ಯಾವ ಯಾವ ನಿನ್ ಜಾಗ ನಿಧಿ ಮಾಡಿಲ್ರಿ.
ಹ್ಯಾಂಗ್ ಮಾಡ್ತೀರಿ? ಹಾವು ಬರ್ತಾವ, ಚೇಳ ಬರ್ತಾವ, ಮಕ್ಳವ, ಮರಿ ಅವ, ಹೊಳಿ ಅವ, ಹ್ಯಾಂಗ್ ಮಾಡ್ತದ್ರಿ?
ಎಲ್ಲಿ ಬರ್ತದ ಎಲ್ಲಿ ಇಲ್ಲ ಅದಾದ್ರಿ ಓಡಿ ಬರೋದ್ರಿ, ನೋಡೋದ್ರಿ, ಹೋಗೋದ್ರಿ ಮೇಡಮ್ ಅವ್ರ.
ಮನ್ಯಾಗ ಮನೆಗ್ ಮಳಿ ಬಂದ್ರೆ ನಾವೇ ಮಕ್ಕಳ ಬೆತ್ತಲ್ ಮನ್ಯಾಗ ಈಗ ಹೊಳಿ ದಂಡಿಗೆ ಹೋಗಿ ಮಕ್ಕೋತೀವಿ.
ಯಾವ ಮ್ಯಾಗ ಮನಿನೂ ಬೀಳ್ಲಾಕತ್ತದ್ರಿ, ಮಳಿನೂ ಹಂಗೆ ಅದ ರೀ ಮೇಡಮ್ ಅವ್ರ.
ಅದು ನಿಮ್ಗೆ ಗೊತ್ತ ನೋಡೋದು. ಈಗ ರೀ
ಎಲ್ರಿಗೂ ನಮಸ್ಕಾರ. ಸೊ ತಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷ ಅತಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಅದ್ರ ಜೊತೆ ಈ ಭೀಮಾ ನದಿಗೆ ಈ ನಮ್ಮ ಮಹಾರಾಷ್ಟ್ರದಿಂದ ಸೀನಾ ನದಿ ನೀರು ಮತ್ತೆ ಇದು ಬ್ಯಾರೇಜ್ಗಳಿಂದ ಈ ಉಜನಿ ಡ್ಯಾಮ್ ಇಂದ ಕೂಡ ನೀರು ಕೂಡ್ಕೊಂಡು more than 2.5 lakh cusecs water release ಆಗಿರೋದ್ರಿಂದ ಈ ಒಂದು ಪ್ರವಾಹ ಹಿನ್ನೀರಿನಿಂದ ಈ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಆಲ್ಮೇಲ್ದಲ್ಲಿ ಒಂದು 5ರಿಂದ 6 ಹಳ್ಳಿಗಳು ಇದಕ್ಕೆ ಇಫೆಕ್ಟ್ ಆಗಿದಾವೆ. ನಾನು ನಿನ್ನೆ ಬಿಟ್ಟು ಮೊನ್ನೆ ಕೂಡ ನಾನು ಇಲ್ಲಿ ಬಂದೆಲ್ಲ ತಾರಾಪುರ ಮತ್ತು ತಾವರ್ಖೇಡ ಎಲ್ಲ ಕಡೆ ಬಂದು ಹೋಗಿದ್ದೀನಿ. ಇಲ್ಲಿ ನಾವು ಪೂರ್ವ ಸಿದ್ಧತೆಯನ್ನ ಬಹಳ ಮುಂಚೆಯಿಂದನೇ ಮಾಡಿದೀವಿ. ಏನಂದ್ರೆ ಈ ಕಾಳಜಿ ಕೇಂದ್ರಗಳನ್ನು ಗುರುತಿಸೋದಿರ್ಬೋದು ಮತ್ತು ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಒಂದು ನೋಡಲ್ ಆಫೀಸರ್ಸ್ ಗಳನ್ನ ಮಾಡಿದೀವಿ. ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ನೋಡಲ್ ಆಫೀಸರ್ ಅಂತ ಡೆಸಿಗ್ನೇಟ್ ಮಾಡಿದೀವಿ. ಅವರು ಕನ್ಸರ್ನ್ಡ್ VA ಮತ್ತು PD ಸ್ಥಿತಿಯಲ್ಲಿ ನೀವು ನೋಡ್ತಾ ಇದ್ರಿ, ಎಲ್ಲಾ ಕಡೆ ನೀರ್ ಬಂದು ಫ್ಲಡ್ ಪರಿಸ್ಥಿತಿ ಆಗ್ಬಿಟ್ಟಿದೆ. ಎಲ್ಲ ಕೆಲವೊಂದು ಊರಂತೂ ಪೂರಾ ಜಲಾವೃತ ಆಗ್ಬಿಟ್ಟಿದಾವ. ಇಂತಹ ಸ್ಥಿತಿಯಲ್ಲಿ ನೀವು ಜನರು ಕೋಆಪರೇಟ್ ಮಾಡ್ರಿ.
ಸಿದ್ದು, ಲೈಟ್ ಬಂದ್ ಮಾಡ್ತಾರೆ.
ಈಗ ಮನೆ ಒಳಗಡೆ ನೀರ್ ಬರುತ್ತಾನ ನೀವು ವೇಟ್ ಮಾಡಬಾರ್ದು. ಈ ಕಾಳಜಿ ಕೇಂದ್ರ ಗುರುತಿಸಿದೀವಿ, ಇಲ್ಲೆಲ್ಲಾ ತರ ವ್ಯವಸ್ಥೆ ಮಾಡಿದೀವಿ. ಎಲ್ಲಾ ಜನರಿಗೆ ಹೇಳಿ.
ಮೇಡಮ್ ಅವರ, ಕಾಳಜಿ ಕೇಂದ್ರ ಅದ್ರಿ. ಕಾಳಜಿ ಕೇಂದ್ರ ಒಳಗ ಅಷ್ಟೊಂದು ಹಿಡಕ್ ಆಗಲ್ರಿ ಮೇಡಮ್ ಅವರ, ಸಾಲುದಿಲ್ರಿ ಇದು.
ಅಲ್ಲ, ಮಾಡ್ತೀವಿ. ಸಾಲಿಲ್ಲ ಅಂದ್ರೆ ಇನ್ನೊಂದು ಕೇಂದ್ರ ಮಾಡ್ತೀವಿ, ಅದ್ರ ಸಮಸ್ಯೆ ಇಲ್ಲ. ನಾವ್ ಎಲ್ಲಾ ರೀತಿಯಿಂದ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ಹಾನ್ರಿ, ಈಗ ಇಲ್ಲಿದು ಇಲ್ಲಿ ವ್ಯವಸ್ಥೆ ನೋಡಿದ್ರಿ, ಇಲ್ಲಿ ಬಾಳ ಇದು ಅದರಿ ಮೇಡಮ್. ಈಗ ಇಲ್ಲಿ ಪೂರಾ ಮುಳುಗ್ಯದ್ರಿ.
ಇಲ್ಲ ಮೇಡಮ್, ಅಲ್ಲಿ ಇನ್ನ ಮೂರ್ ಕುಟುಂಬ ನೀರ್ ಮನಿ ಒಳಗೆ ಬೀಳಲಾಗ್ಯದ, ನೀರು ಬಂದ ಮನಿ ಕಟ್ಟಾರ್ರಿ ಬೀಳಲಾಗ್ಯದ
ಈಗ ನಮ್ಗೆ ಆಗಲ್ಲ, ಅದೇ ಹೇಳ್ತೀರಿ, ಬರ್ಬೇಕ್ರಿ. ಇಲ್ಲಿ ವ್ಯವಸ್ಥೆ ಇಲ್ಲ ಅಂತಲೇ ನಾವು ತಂದಿಲ್ರಿ ನಮ್ಮ ಕಂಪ್ನಿ.
ಒಬ್ಬೊಬ್ರು ಒಬ್ಬೊಬ್ರು ಹೇಳಿ ಕೇಳಿಸ್ತಾರೆ, ಒಬ್ಬೊಬ್ರು
ಒಂದ್ ನಿಮಿಷ. ಈಗ ನೋಡ್ರಿ, ಈಗ ತುರ್ತು ಪರಿಸ್ಥಿತಿ
ನೀವು ಕಾಳಜಿ ಕೇಂದ್ರ ಮಾಡಾಕತ್ರಿ, ಇದು ಸೂಕ್ತ ಕ್ರಮ ಅದ, ಇದೆಲ್ಲ ಒಳ್ಳೇದಲ್ಲ.
ಈಗ ಒಂದ್ ನಿಮಿಷ ನಾ ಮಾತಾಡ್ತೀನಿ ಹೇಳ್ರಿ, ಒಂದ್ ನಿಮಿಷ.
ಹೆಂಗ್ರ ನೀವು ಒಂದ್ ಇದು ಮಾಡ್ಬೇಕ್ರಿ, ನೀವು ಜನರಿಗೆ ಶಿಫ್ಟ್ ಮಾಡಕ್ ವ್ಯವಸ್ಥೆ ಮಾಡ್ಬೇಕು.
ಅಲ್ಲ, ಒಂದ್ ನಿಮಿಷ. ಇದು ಪರ್ಮನೆಂಟ್ ಸೊಲ್ಯೂಷನ್ ಏನದಲ್ಲ, ನೀವು ರೀಸೆಟಲ್ಮೆಂಟ್, ರಿಹ್ಯಾಬಿಲಿಟೇಷನ್ ಅದು ಮಾಡೋಣಂತ, ಅದು ಇದ್ದೇ ಇರ್ತದ, ಅದು ಪರ್ಮನೆಂಟ್ ಸೊಲ್ಯೂಷನ್.
ಜಲ್ದಿ.
ಈಗ ತುರ್ತು ಪರಿಸ್ಥಿತಿ ಒಳಗ್ ನಾವ್ ಏನ್ ಮಾಡ್ಬೇಕು ಅನ್ನೋದು ನಾವ್ ವಿಚಾರ ಮಾಡೋದು. ಈಗ ಮಳೆ ಬಂದದ, ಫ್ಲಡ್ ಬಂದದ, ಮನಿ ಒಳಗೂ ನೀರ್ ಬಂದ್ಬಿಟ್ಟವು. ಇಂಥ ಸ್ಥಿತಿ ಒಳಗ್ ನಾವ್ ಏನ್ ಮಾಡ್ಬೇಕು ಅದು ವಿಚಾರ ಮಾಡೋದು. ಈಗ ಎಲ್ಲಾರು ಕೋಆಪರೇಟ್ ಮಾಡಿದ್ರೆ ಆಗ್ತದ್ರಿ. ಈಗ ಸರ್ ಬಂದಿದ್ದಾರೆ, ನೋಡಲ್ ಆಫೀಸರ್ ಇದಾರೆ ಆದ್ಮೇಲೆ GDCC welfare Sindagi tahsildar ಅವ್ರಿಗೆ ಚಾರ್ಜ್ ಕೊಟ್ಟಿದ್ದಾರೆ. ಸಿಂದಗಿ ತಹಶೀಲ್ದಾರ್ ಅವ್ರ ಚಾರ್ಜ್ ಅಲ್ಲಿ ಇದೆ, ಅವರು ಬರ್ತಾ ಇದ್ದಾರೆ. ಎಲ್ಲಾ ಟೀಮ್ ಇದೆ, ಇವ್ರು EO ಇದಾರೆ, PDO, ನಾವ್ ಎಲ್ಲರಿಗೂ ಕ್ಲಿಯರ್ ಕಟ್ ಡೈರೆಕ್ಷನ್ ಕೊಟ್ಟಿದೀವಿ. ಅಷ್ಟೇ ಅಲ್ಲ, ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ನೋಡಲ್ ಆಫೀಸರ್ಸ್.